अस्सलाम वालेकुम रहमतुल्लाहि वबरकातुहू। सबको ईद उल ज़ुहा सबको मुबारक हो। ಎಲ್ರಿಗೆ ಈದ್ ಬಕ್ರೀದ್ ಈದ್ ಹಬ್ಬದ ಶುಭಾಶಯಗಳು ಹೇಳ್ತಾ ಧನ್ಯವಾದ ಹೇಳ್ತೀನಿ। SR fantasy park के तरफ से सब मेरे दोस्त भाई जितने लोग यहाँ पर हैं, जहाँ जहाँ तक है, सबको भी ईद उल अज़हा मुबारक हो। अस्सलाम वालेकुम रहमतुल्लाहि वबरकातुहू।
अकबर, ला इलाहा इल्लल्लाह, अल्लाहु अकबर, अल्लाहु अकबर वलिल्लाहिल हम्द।
नारे तकबीर, नारे तकबीर, नारे तकबीर। इस्लाम, इस्लाम, इस्लाम। अल्लाहु अकबर, अल्लाहु अकबर, ला इलाहा इल्लल्लाह, अल्लाहु अकबर, अल्लाहु अकबर, वलिल्लाहिल हम्द।
ಹೇಳಿ ಸರ್, ಇವತ್ತು ವಿಶೇಷ.
ಈ ದಿವಸ ಬಕ್ರೀದ್ ಹಬ್ಬ ನಮ್ಮ ಮುಸ್ಲಿಂ ಕಮ್ಯುನಿಟಿಗೆ, ಆ ಮುಸ್ಲಿಂ ಕಮ್ಯುನಿಟಿ ಸಾರ್ಲಿಂದ ಇಂಡಿಯನ್ಸ್ ಯಾರಿದ್ದಾರೆ, ಎಂಥ ಜಾತಿ ಇದ್ರೂ ಕೂಡ ಅವ್ರಿಗೆ ನಾವು ವಿಶ್ ಮಾಡ್ತಾ ಇದ್ದೀವಿ. ಇದು ಅಣ್ಣ ತಮ್ಮ ಹಬ್ಬ ಇದು. ನಾವೆಲ್ಲ ಸೇರಿ ಬಾಳಬೇಕು, ಸೇರಿ ಇರಬೇಕು. ಇಂಡಿಯನ್, ನಾವೆಲ್ಲ ಇಂಡಿಯನ್ ಮುಸ್ಲಿಮ್ಸು. ನಾವೆಲ್ಲ ಹಿಂದೂ ಇರಲಿ, ಕ್ರಿಶ್ಚಿಯನ್ಸ್ ಇರಲಿ, ಈಸಾಯಿ ಇರಲಿ, ಸಿಖ್ಸ್ ಇರಲಿ, ಎಲ್ಲ ಜೊತೆ ಎಲ್ಲ ಜನರಿಗೆ ವಿಶ್ವಾಸವಾಗಿರ್ತೀವಿ. ನಮ್ಗೆ ಈ ಹಬ್ಬ ಜೊತೆಲಿ ನೀವೆಲ್ಲ ಕೋಪರೇಷನ್ ಕೊಡೋದಕ್ಕೂ ಭಾಳ thanks. ಜೈ ಹಿಂದ್, ಜೈ ಕರ್ನಾಟಕ.
మా అబ్బ పేరు, మా పెద్దయ్య పేరు మునప్పన, మా చిన్న చిన్న పెద్దయ్య పేరు కృష్ణప్ప, మా నాయన పేరు రామప్ప. మేము వాళ్ళ బిడ్లు అందరూ. మా ఊరు పేరు నీలగిరిపల్లి, క్యాసంబల్లి హోబ్లీ, బంగారుపేట తాలూకు, ఆండ్రసన్పేట పోస్టు, KGF. మేము అవునా, KGF తాలూకు అంటున్నా.
KGF తాలూకా అని చెప్పాలమ్మా.
ఇప్పుడు ఇది కేసులో ఉంది జమీను. 60 ఏండ్లుగా మా వాళ్ళు పొజిషన్లో ఉండారు. మేమే పెట్టిండేది ఈ చెట్లు ఒకటి. ఇప్పుడు మేము కేసు వేసుకున్నాము భాగాలు కావాలని. తీర్మానం కానే లేదు. కేసు పేపర్లు మా దగ్గర ఉన్నాయి. దాన్ని ఈ ఊరోళ్ళు కోస్తూ ఉండారు. మేము కేసు వేసినా కూడా మాకు మర్యాద ఇవ్వకుండా పోలీసు వాళ్ళకి మర్యాద ఇచ్చినారో లేదా వాళ్ళు వీళ్ళకి ఆర్డర్ ఇచ్చినారో మాకు తెలీదు. అయినా చూడు రాత్రిలో వచ్చి కోస్తారు. అప్పుడప్పుడు కోసి ఎత్తుకొని పోతానే ఉండారు. మాకెవరు సపోర్ట్ చేసేవాళ్ళు లేదు. ఇప్పుడు మా అన్నుండే వెంకటప్ప, ఆయప్ప చచ్చిపోయా జనవరి 29వ తారీఖు. ఆయప్ప చచ్చిపోయినాక అయిపోయిన భార్యని చేతిలో పెట్టుకొని వాళ్ళు ఇంత చేస్తూ ఉండారు. అడిగితే మీదేముంది, మీరు ఎవరు, నువ్వేమి ఇంటికి వారసురాలా? పోలీస్ స్టేషన్లో కూడా నన్ను ఇదే అడిగింది వాళ్ళు. ప్రతిసారి ఎవరన్నా కానీ నీదేముంది, నువ్వెవరు అని ప్రతిసారి మమ్మల్ని గోల్ పోసుకుంటారు. మేము ఆడబిడ్డలోనే మాకు దిక్కులేదని మా ఊరోళ్ళంతా చేరి ఇట్లా చేస్తూ ఉండారు. ఏమని ఉండేదంటే
వాళ్ళు బాగా వేసుకో బాగా కేసు వాళ్ళు.
ಸರ್, ఎవరెవరు
ಹೇಳಿ.
ನೀರಿನಲ್ಲಿ ಗ್ರಾಮ, ನನ್ನ ಹೆಸರು ಬ್ಯಾಟಪ್ಪ, ಸರ್ವೆ ನಂಬರ್ 45. ಇದರಲ್ಲಿ ಸುಮಾರು 65ರಲ್ಲಿ ನಮ್ಗೆ ಗ್ರ್ಯಾಂಡ್ ಆಗಿದೆ, ಸಾಗುವಳಿ ಬಂದಿದೆ, ಗೌರ್ಮೆಂಟ್ ತಹಸೀಲ್ದಾರ್ ಅವರು ಕೊಟ್ಟಿದ್ದಾರೆ. ನಾವು ಪೊಸಿಷನಲ್ಲಿ ನಾವೇ ಇದ್ದೀವಿ.
ಮಂಜೂರಾಗಿದೆ 61 ಮಂಜೂರಾದರೆ ನಾವು ಸಾಗುವಳಿ ಮಾಡ್ಕೊಂಡಿದ್ವಿ ಇಷ್ಟು ದಿನ. ನಾವು ಪಾಣಿ ನಮಗೆ ಪಾಣಿ ಬಂದಿಲ್ಲ. ಪಾಣಿಗೋಸ್ಕರ ತಹಸೀಲ್ದಾರ್ ಮೇಲೆ ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ದೀವಿ. ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆಮೇಲೆ ಹೈಕೋರ್ಟ್ಗೂ ಹೋಗಿದ್ವಿ, ಹೈಕೋರ್ಟಲ್ಲೂ ನಡೀತಾ ಇದೆ. ನಡೀತಾ ಇದ್ದಾಗ ಇವರು ಉಲ್ಲಂಘನೆ ಮಾಡಿ, ಕೋರ್ಟ್ ಉಲ್ಲಂಘನೆ ಮಾಡಿ ಕೊಯ್ತಾವ್ರು ಇವರು
ಯಾರು?
ಊರವರು.
ಊರು ಗ್ರಾಮಸ್ಥರು.
ಊರವರು ಗ್ರಾಮಸ್ಥರು.
ಗ್ರಾಮಸ್ಥರು ಭಾರತಮ್ಮ.
ಭಾರತಮ್ಮ.
ಆಯಮ್ಮನೇ ಕೊಯ್ಸ್ತಾ ಇರೋದು ಇವಾಗ.
ಇದು ಎಷ್ಟು ಎಕರೆ ವಿವಾದ ಇರೋದು?
12.
12 ಎಕರೆ. ನಮ್ಮ ತಾಯಿಗೆ ಪಾಪಮ್ಮನಿಗೆ 4 ಎಕರೆ ಆಗಿದೆ, ಮಿಕ್ಕಿದ್ದು ವೆಂಕಟಪ್ಪನಿಗಾಗಿದೆ.
ಅವ್ರ ದೊಡ್ಡಪ್ಪ ಮಕ್ಕಳು, ನಾವು ಚಿಕ್ಕಪ್ಪನ ಮಕ್ಕಳು, ನಾವೇ ಇದಕ್ಕೆ ವಾರಸ್ದಾರರು. ನಮ್ಮ ಅಣ್ಣ ಒಬ್ರು ಇದ್ರು, ಅವ್ರು ಸತ್ತೋದ್ರು. ಇವಾಗ ನನ್ನ ತಮ್ಮ ಇದ್ದಾನೆ, ಅವನ ಕಣ್ ಕಾಣಿಸಲ್ಲ, ಅವನ್ನ ಯಾಮಾರ್ಸ್ಕೊಂಡು ಹಿಂಗೆಲ್ಲ ಮಾಡೋದು.
ಈ ಗ್ರಾಮದ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರ, ಇಲ್ಲಿ ಏನ್ ವಿವಾದ ನಡೀತಾ ಇದೆ?
ನಮ್ಮ ಮಿಸ್ಸಸ್ ಅಣ್ಣ, ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಇಲ್ಲಿ 60 ವರ್ಷದಿಂದ ನಾವು ಹುಟ್ಟಿದಾಗಿಂದ ನೋಡ್ತಾ ಇದ್ದೀವಿ. ಒಂದ್ಸಾರಿ ಸರ್ಕಾರಿ ಜಮೀನು ಅಂತ ನಾರಾಯಣ ರೆಡ್ಡಿ ಅಣ್ಣವರು ಇಲ್ಲಿ ಗಿಡಗಳನ್ನ ಇಟ್ಟಿದ್ರು. ಇವ್ರಿಗೆ ಅವ್ರಿಗೆ ನಾವು ಇದ್ದೀವಿ ಅಂತ ಇವರು ಅವರು ಗಲಾಟೆ ಮಾಡಿಕೊಂಡು ಈ ಗಿಡ ಇಟ್ಟಿದ್ದು ಸರ್ಕಾರದವರು, ಪಂಚಾಯತಿ ಕಡೆಯಿಂದ ಸರ್ಕಾರಿ ಇಟ್ಟಿದ್ದು. ಆಮೇಲೆ ಇವ್ರದ್ದು ನಮ್ಮ ಡಾಕ್ಯುಮೆಂಟ್ಸ್ ಇದೆ ಅಂತ ಪಂಚಾಯತಿ ಕಟ್ ಮಾಡೋಕ್ಕೂ ಬಿಟ್ಟಿಲ್ಲ. ನಾವು ಊರವರೆಲ್ಲ ಗಲಾಟೆ ಮಾಡಿದ್ವಿ, ಇವ್ರ ಮೇಲೆ ಕೇಸು ಹಾಕಿದ್ದೀವಿ. ಇವಾಗ ಅದರಲ್ಲಿ ಸ್ವಲ್ಪ ಜನ ಏನು ಮಾಡಿದ್ದಾರೆ, ನಮಗೆ ಬಂದಿದೆ, ನಮಗಾಗಿದೆ, 6 ಎಕರೆ ನಮಗಾಗಿದೆ ಅಂತ ಅವರು ಒಂದು 3-4 ಜನ ಸೇರಿಕೊಂಡು ರಾತ್ರಿಯಲ್ಲಿ ಕಟ್ ಮಾಡಿದ್ದಾರೆ.
ಅವರು ಪಾಪ ಬಡವರು ಅಂದ್ಬಿಟ್ಟು ಅವರು ನಾರಾಯಣ ರೆಡ್ಡಿನವರು ಬಡವರು,
ಹಂಗೆ ಆಗಿರೋದು.
ನಾವು ಬಿಟ್ಕೊಟ್ರು.
ನಾವು ಬಿಟ್ಕೊಟ್ರು,
ಅವರು ಏನು ಮಾತಾಡಿಲ್ಲ, ಅವರು ಬಿಟ್ಬಿಟ್ಟಿದ್ದಾರೆ, ಯಾರು ಇದು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ.
ಅವ್ರು ಬಿಟ್ಕೊಟ್ರು ನಮ್ಗೆ.
ಸರ್ಕಾರಿ ಜಮೀನು ಅಂತ ಇದ್ಬಿಟ್ರು. ಇವರು ಸಾಗುವಳಿ ಆಗಿದೆ ಅಂತ ಇವರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗ್ಬಿಟ್ಟು ಕೇಸ್ ನಡೀತಾ ಇದೆ. ಆದ್ರೂ ಇವ್ರು ಹೋಗ್ಬಿಟ್ಟು ನೈಟಲ್ಲಿ ಕಟ್ ಮಾಡಿದ್ದಾರೆ.
ತೀರ್ಮಾನ ಆಗೋ ತನಕ ಇರ್ಬೇಕಲ್ಲ ಅಣ್ಣ.
ನಾವು ಹೇಳಿದ್ವಿ, ಇವಾಗ 6 ಎಕರೆ ನಿಮ್ಗೆ ಆಗಿದೆಯಲ್ಲಪ್ಪ, ನೀವು ಸರ್ವೆ ಮಾಡಿಸ್ಕೊಳ್ಳಿ, ಸರ್ವೆ ಮಾಡಿಸ್ಕೊಂಡು ಬೌಂಡ್ರಿ ಹಾಕ್ಕೊಳ್ಳಿ.
ಸರ್ವೆ ಮಾಡಿ.
ಈಗ ಅವರು ಭಾರತಮ್ಮಗೆ 4 ಎಕರೆ ಆಗಿದೆ ಅಂತಾರೆ, ಅವರು ಬೌಂಡ್ರಿ ಮಾಡ್ಕೊಳ್ಳಿ, ಸರ್ವೆ ಮಾಡ್ಕೊಂಡು ಬೌಂಡ್ರಿ ಹಾಕ್ಕೊಬಿಟ್ಟು ಆಮೇಲೆ ಬೇಕಾದರೆ ನೀವು ಕಟ್ ಮಾಡ್ಕೊಳ್ಳಿ ನಿಮ್ಮದ್ರಲ್ಲಿ ಅಂತ ನಾವು ಹೇಳಿದ್ವಿ. ನಮ್ಮ ಮಾತನ್ನು ಕೇಳಿಲ್ಲ ಅವರು. ಸರಿ, ನಿಮ್ಮ ಇಷ್ಟಪ್ಪ, ಏನು ಮಾಡ್ಕೊಂಡು ಮಾಡ್ಕೊಳ್ಳಿ.